ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ತೋಟದಲ್ಲಿರುವ ಕಾಳುಮೆಣಸಿನ ಬಳ್ಳಿಗಳಿಗೆ ಸಿ ಒ ಸಿಯನ್ನು ಡ್ರೆಂಚ್ ಮಾಡುವುದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇವೆ. ಇವತ್ತು ನಾವು ಡ್ರೆಂಚಿಂಗ್ ಮಾಡಲಿಕ್ಕೆ ಟಾಟಾ ಬ್ಲಿಟಾಕ್ಸ್ ಎಂಬ ಹೆಸರಿರುವ ಕಾಪರಾಕ್ಸಿಕ್ಲೋರೈಡನ್ನು ತಗೊಂಡಿದ್ದೀವಿ. ಇದರ ಮೆಷರ್ಮೆಂಟ್ ಹೇಗೆಂದರೆ ಎರಡೂವರೆ ಗ್ರಾಮಿಂದ ಮೂರು ಗ್ರಾಮ ಒಂದು ಲೀಟರಿಗೆ ಮಿಕ್ಸ್ ಮಾಡಬೇಕು. ನಾವಿವತ್ತು ಇನ್ನೂರು ಲೀಟರ್ ನೀರಿಗೆ ಅರ್ಧ ಕೆ ಜಿಯಷ್ಟು ಸಿ ಒ ಸಿಯನ್ನು ಹಾಕಿದ್ದೀವಿ. ಸೊ ಬಕೆಟಲ್ಲಿ ಫಸ್ಟ್ ನೀರಲ್ಲಿ ಮಿಕ್ಸ್ ಮಾಡಿ ನಂತರ ಡ್ರಮ್ಮಲ್ಲಿರುವ ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀವಿ. ಈ ಟಾಟಾ ಬ್ಲಿಟೆಕ್ಸ್ ಸಿ ಒ ಸಿ ತುಂಬ ಫೈನ್ ಪೌಡರ್ ಆಗಿದ್ದರಿಂದ ಅದು ಬೇಗನೆ ನೀರಿನಲ್ಲಿ ಡಿಸಾಲ್ವ್ ಆಗುತ್ತೆ. ಡ್ರೆಂಚಿಂಗ್ನಲ್ಲಿ ಹಲವು ವಿಧಗಳಿವೆ, ಸಾಯಿಲ್ ಡ್ರೆಂಚಿಂಗ್, ರೂಟ್ ಡ್ರೆಂಚಿಂಗ್ ಮತ್ತು ಸ್ಟೆಮ್ ಡ್ರೆಂಚಿಂಗ್ ಅಂತ. ನಾವಿವತ್ತಿಲ್ಲಿ ರೂಟ್ ಆ್ಯಂಡ್ ಸ್ಟೆಮ್ ಡ್ರೆಂಚಿಂಗನ್ನು ಮಾಡ್ತಾ ಇದ್ದೀವಿ. ಸಿ ಒ ಸಿ ಒಂದು ಉತ್ತಮ ಶಿಲೀಂಧ್ರನಾಶಕ. ಇದರಲ್ಲಿ ಇರುವ ಕಾಪರ್ ಅಂಶವನ್ನು ಶಿಲಿ ಶಿಲೀಂಧ್ರವನ್ನು ನಾಶ ಮಾಡುತ್ತದೆ. ಇದು ಫಂಗಸ್ ಮಾತ್ರವಲ್ಲ, ಬೇರೆ ಥರ ಬ್ಯಾಕ್ಟೀರಿಯಲ್ ಡಿಸೀಸನ್ನು ಕೂಡ ಇದು ಕಂಟ್ರೋಲ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಕೆಲವರು ಸಿ ಒ ಸಿ ಜೊತೆಗೆ ಬೇರೆ ಆ್ಯಂಟಿಬ್ಯಾಕ್ಟೀರಿಯಲ್ಸ್ ಆಗಲಿ ಅಥವಾ ಫಂಗಿಸೈಡ್ಸು, ಕೀಟನಾಶಕಗಳನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ತಾರೆ ಡ್ರೆಂಚಿಂಗ್ನಲ್ಲಿ. ಆದರೆ ನಮ್ಮ ಅನಿಸಿಕೆಯಲ್ಲಿ ಅದನ್ನು ಮಾತ್ರ, ಸಿ ಒ ಸಿಯನ್ನು ಮಾತ್ರ ಯೂಸ್ ಮಾಡುವುದು ತುಂಬ ಫಲಕಾರಿ ಅಂತ ಅನಿಸುತ್ತೆ. ದೊಡ್ಡ ಕಾಳುಮೆಣಸಿನ ಬಳ್ಳಿಗಳಿಗೆ ನಾವು ಮೂರರಿಂದ ನಾಲ್ಕು ಲೀಟರ್ ಸಿ ಒ ಸಿಯನ್ನು ಡ್ರೆಂಚ್ ಮಾಡ್ತೀವಿ. ಚಿಕ್ಕ ಬಳ್ಳಿಗಳಿಗೆ ನಾವು ಯೂಶ್ವಲಿ ಒಂದರಿಂದ ಎರಡು ಲೀಟರ್ ಸಿ ಒ ಸಿಯನ್ನು ಡ್ರೆಂಚ್ ಮಾಡ್ತೀವಿ. ನಮಗೆ ಸಿ ಒ ಸಿಯನ್ನು ಡ್ರೆಂಚಿಂಗ್ ಮಾಡುವ ಮೂಲಕ ಫೈಟೋಫ್ಥೆರಾ ಕ್ಯಾಪ್ಸಿಸಿಯಿಂದ ಉಂಟಾಗುವ ಕ್ವಿಕ್ ವಿಲ್ಟ್ ಅಥವಾ ಫೂಟ್ ರಾಟ್ ಹಾಗೂ ರೈಸೋಕ್ಟಾನಿಯಾ ಸೊಲನಿಯಿಂದ ಉಂಟಾಗುವ ರೂಟ್ ರಾಟ್, ಫ್ಯೂಸೇರಿಯಂ ಸ್ಪೀಷೀಸಿಂದ ಉಂಟಾಗುವ ರೂಟ್ ರಾಟನ್ನು ತಡೆಗಟ್ಟಲು ತುಂಬ ಉಪ ಉಪಕಾರಿ. ಇದು ನಾವು ಬೇರೆ ನರ್ಸರಿಯಿಂದ ತಂದ ಕೆಲವು ನಟ್ಮೆಕ್ಕಿದು ಪ್ಲ್ಯಾಂಟ್ಸು. ಇದಕ್ಕೆ ನಾವು ಈಗ ಸಿ ಒ ಸಿಯನ್ನು ಡ್ರೆಂಚ್ ಮಾಡ್ತಾ ಇದ್ದೀವಿ, ಯಾಕೆಂದರೆ ಅದು ರೂಟ್ ರಾಟ್ ಅಂತಹ ರೋಗಗಳು ಬರದಿರೋದಕ್ಕೆ. ಇದು ನಮ್ಮದು ಬುಷ್ ಪೆಪ್ಪರು, ಇದಕ್ಕೂ ನಾವು ಸಿ ಒ ಸಿಯನ್ನು ಡ್ರೆಂಚ್ ಮಾಡ್ತಾ ಇದ್ದೀವಿ. ಸಿ ಒ ಸಿ ಡ್ರೆಂಚಿಂಗನ್ನು ಯೂಶ್ವಲಿ ಮಳೆಗಾಲದ ಮೊದಲು ಹಾಗೂ ಮಳೆಗಾಲದ ನಂತರ ಮಾಡ್ತೇವೆ. ಇದರಲ್ಲಿ ಈಗ ನಾವು ಮ ತೋರಿಸುವ ವಿಡಿಯೋದಲ್ಲಿ ಇರೋದು ಮಳೆಗಾಲದ ನಂತರ ಮಾಡುವ ಡ್ರೆಂಚಿಂಗ್ನ ವಿಡಿಯೋ ಆಗಿದೆ. ಡ್ರೆಂಚ್ ಮಾಡುವಾಗ ನಾವು ಯೂಶ್ವಲಿ ಬೇರಿಗೆ ಹಾಗೂ ಸ್ಟೆಮ್ಮಿಗೂ ತಾಗಿದ ಹಾಗೆ ನಾವು ಡ್ರೆಂಚ್ ಮಾಡ್ತಾ ಇದ್ದೀವಿ. ಇವತ್ತಿನ ಈ ವಿಡಿಯೋ ನಾವು ಇಲ್ಲಿ ಮುಕ್ತಾಯಗೊಳಿಸುತ್ತಿದ್ದೇವೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಈ ಥರದ ವಿಡಿಯೋಸು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಡೇಟ್ ಮಾಡ್ತಾನೆ ಇರ್ತೇವೆ. Thank you.